ಅಧಿಕಾರದಲ್ಲಿದ್ದವರು, ದುಡ್ಡು ಇರುವವರು ಏನ್ ಬೇಕಾದರೂ ಮಾಡಬಹುದು ಎಂಬ ಅಹಂನಲ್ಲೇ ಇದ್ದಾರೆ. ಆದರೆ ಇವರು ಮಾಡುವ ವಂಚನೆಗೆ ಬಲಿಯಾಗೋದು ಮಾತ್ರ ಬಡವರು, ಏನೂ ಅರಿಯದ ಮುಗ್ಧರು, ಅನಕ್ಷರಸ್ಥರು. ಇತ್ತೀಚಿನ ದಿನಗಳಲ್ಲಿ ರೈತರ ಜಮೀನುಗಳು ವಕ್ಫ್ಗೆ ಸೇರ್ತಾ ಇದ್ದು ಅನೇಕ ಕಡೆ ರೈತರು ಭುಗಿಲೆದ್ದಿದ್ದಾರೆ. ಇಷ್ಟು ದಿನ ತಮ್ಮ ಹೆಸರಿನಲ್ಲಿರೋ ಜಮೀನು ಇದ್ದಕ್ಕಿದ್ದ ಹಾಗೆ ಬೇರೊಬ್ಬರ ಹೆಸರಿಗೆ ಅಥವಾ ವಕ್ಫ್ಗೆ ಸೇರ್ತಾ ಇದೆ ಅಂತ ರೈತರು ಆತಂಕಕ್ಕೆ ಒಳಗಾಗಿದ್ದಾರೆ. ನಕಲಿ ದಾಖಲೆ ಸೃಷ್ಟಿಸಿ ಬೇರೆಯವರ ಹೆಸರಿಗೆ ಜಮೀನು ಮಾಡಿರೋ ಆರೋಪ.
ತಾಲೂಕು ಆಫೀಸಿಗೆ ಹೋದೆ, ಎಲ್ಲ ಅವ್ರ ಹೆಸ್ರಿಗೆ ಆಯ್ತು ಅಂದರು.
ಹ್ಮ್ ಹ್ಮ್.
ನಂದೇನೂ ಇಲ್ಲ ಇನ್ನು.
ಜಮೀನು ಕಳೆದುಕೊಳ್ಳುವ ಆತಂಕದಲ್ಲಿ ವಿಷ ಕುಡಿದು ಆತ್ಮಹತ್ಯೆಗೆ ಯತ್ನ.
ಬಂದೆ ಸೀದಾ ಅಗ್ರ ಸರ್ವಿಸ್ ಕುಡ್ಕ ಸೀದಾ ಬರ್ತಾಯ್ತು, ಸರ್ವಿಸ್ ಕುಡ್ಕ ಸೀದಾ ಬರ್ತಾಯ್ತು. ಇದಕ್ಕೆಲ್ಲ ಕಾರಣ ಕೃಷ್ಣಪ್ಪ, ಅದು ತಾಲೂಕು ಆಫೀಸಿನ ಲೋಕೇಶ್ ಸರ್. ಇದಕ್ಕೆಲ್ಲ ಕಾರಣ ಕೃಷ್ಣಪ್ಪ, ಅದು ತಾಲೂಕು ಆಫೀಸಿನ ಲೋಕೇಶ್ ಸರ್.
ಹೌದು, ನಕಲಿ ದಾಖಲೆ ಸೃಷ್ಟಿಸಿ ವಿಶೇಷ ಚೇತನರೊಬ್ಬರ ಜಮೀನನ್ನ ಬೇರೆಯವರ ಹೆಸರಿಗೆ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿದ್ದು ರೈತನೋರ್ವ ವಿಷ ಕುಡಿದು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಈ ದಾರುಣ ಘಟನೆ ತುಮಕೂರು ಜಿಲ್ಲೆ ತುರುವೇಕೆರೆ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ನಡೆದಿದೆ. ತುರುವೇಕೆರೆ ತಾಲೂಕಿನ ದೊಡ್ಡಘಟ್ಟ ಗ್ರಾಮದ ವಿಶೇಷಚೇತನ ವೃದ್ಧ ಜಯಕುಮಾರ್ ತನ್ನ ಜಮೀನಿನಲ್ಲಿರೋ ಪಹಣಿಯಲ್ಲಿ ಬೇರೆಯವರ ಹೆಸರು ಬರ್ತಾ ಇದೆ. ಕಂದಾಯ ಇಲಾಖೆ ಅಧಿಕಾರಿಗಳು ನಕಲಿ ದಾಖಲೆಯನ್ನ ಸೃಷ್ಟಿಸಿ ತಮಗೆ ವಂಚಿಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ.
ಈ ತಾಲೂಕು ಆಫೀಸಲ್ಲಿ ಕುಡಿದ್ರ? ಎಲ್ಲಿ ನೀವು ಕುಡ್ದಿದ್ದು?
ಇಲ್ಲೇ ಕುತ್ಕೊಂಡು ಏಕ ತಾಲೂಕು ಆಫೀಸಿಗೆ ಹೋದೆ, ಎಲ್ಲ ಅವ್ರ ಹೆಸ್ರಿಗೆ ಆಯ್ತು ಅಂದರು.
ಹ್ಮ್ ಹ್ಮ್
ನಂದೇನೂ ಇಲ್ಲ ಇನ್ನು.
ಹ್ಮ್ ಹ್ಮ್
ಹೀಗೆ ಮಾಡಬೇಕು. ಬಂದೆ ಸೀದಾ ಅಗ್ರ ಸರ್ವಿಸ್ ಕುಡ್ಕ ಸೀದಾ ಬರ್ತಾ ಇದ್ದೆ. ಫ್ರೆಂಡಿಗೆ ಫೋನ್ ಮಾಡಿದೆ, ಹಿಂಗೆ ಆಗ್ಬಿಟ್ಟೈತೆ ಅಂತ. ಅವ್ರಿಗೆ ಹಾಕ್ಕೊಂಬಂದ್ರು ಸರ್. ಇಲ್ಲ ಇಷ್ಟಕ್ಕೆ ಹೋಗಿರ್ವಿ. ಇದಕ್ಕೆಲ್ಲ ಕಾರಣ ಕೃಷ್ಣಪ್ಪ, ಅದು ತಾಲೂಕು ಆಫೀಸಿನ ಲೋಕೇಶ್ ಸರ್. ಅವರಿಬ್ಬರು ಸೇರ್ಕಡೆ ನಮ್ಗೆ ಮಾಡಿಬಿಟ್ರು ಸರ್.
ತನ್ನ ಜಮೀನು ಬೇರೆಯವರ ಹೆಸರಿನಲ್ಲಿದೆ ಅಂತ ತಿಳಿಯುತ್ತಿದ್ದಂತೆ ತಾಲೂಕು ಕಚೇರಿಯಲ್ಲಿ ಈ ಬಗ್ಗೆ ವಿಚಾರಿಸಿದ್ದಾರೆ. ಆದರೆ ಕಂದಾಯ ಇಲಾಖೆಯ ಅಧಿಕಾರಿಗಳು ತಕರಾರು ಅರ್ಜಿ ನೀಡಿದ್ರೆ ಕೋರ್ಟ್ಗೆ ಹೋಗುವಂತೆ ಉಡಾಫೆಯಾಗಿ ಉತ್ತರವನ್ನ ನೀಡ್ತಾ ಇದ್ದಾರಂತೆ. ಇದರಿಂದ ಬೇಸತ್ತ ರೈತ ವಿಶೇಷಚೇತನ ಜಯಕುಮಾರ್ ತಾಲೂಕು ಕಚೇರಿಯಲ್ಲೇ ಕೀಟನಾಶಕವನ್ನ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಕೂಡಲೇ ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ.
ಆಫೀಸ್ ಎದುರುಗಡೆ ಇರ್ತೀನಿ ಅಂದರು, ಇದ್ದೀನಿ ಅಂದರು. ವಿಷ ಕೊಡ್ಬಿಟ್ಟಿದ್ದೀನಿ, ನಾನು ಜಮೀನನ್ನು ಬೇರೆ ಮಾಡ್ಕೊಟ್ಟಿದ್ದೀನಿ ಅಂತ ಹೇಳಿದರು. ತಹಸೀಲ್ದಾರ್ ಯಾರು ಬೇರೆ ಮಾಡಿಬಿಟ್ಟಾರೆ, ಅದರಿಂದ ನಮ್ಮ ವಿಷ ಕುಡ್ದಿದ್ದೀನಿ ಅಂತ ಹೇಳಿದರು. ನಾನು ಅಲ್ಲಿಂದ ಬಂದನು ಇವ್ರನ್ನ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ದೀನಿ ಸರ್. ಈಗ ಅವ್ರ ಅಪ್ಪನ ಸಲ ಜಮೀನ ಯಾರೋ ಬೇರೆ ಹೆಸರಿಗೆ ಹೋಗಿದೆ ಅಂತೆ, ಹಂಗಾಗಿ ಬೇಜಾರು ಮಾಡ್ಕೊಂಡು ಅವ್ರು ವಿಷ ಕುಡ್ದಾರೆ ಸರ್.
ಹ್ಮ್ ಹ್ಮ್.
ಅವರು ತಾಲೂಕು ಆಫೀಸ್ ಎದುರುಗಡೆ ಕುಡ್ದಿದ್ರು ಸರ್.
ಎಲ್ಲಿ ಕುಡಿದ್ರಂತ?
ಅಂತಾರಲ್ಲ.
ಸರ್.
ಏನು ನಿಮ್ಗೆ ಪರಿಚಯ ಅವರು?
ಈಗ ನಮ್ಮೂರವರು ಸಹ ಪರಿಚಯನೇ.
ಹಾಂ.
ನಮ್ಮ ಎದುರುಗಡೆ ಮನೆ, ಹಳೆ ಮನೆ ಇದ್ದಾಗ ಅವರು ಎದುರುಗಡೆ ಮನೆಯವರೇ ಅವರು.
ಹ್ಞೂ. ಹ್ಞೂ.
ಹಿಂಗೆ ಅಂತ ಫೋನ್ ಮಾಡಿದ್ರು ಮಧ್ಯಾಹ್ನ.
ಹ್ಞೂ.
ಏ ಬೇಡ ಸುಮ್ಮನಿರು ಅಂತೆಲ್ಲ ಹೇಳಿದೆ. ಆದರೂ ಅವರು ಇದು ಮಾಡ್ಕೊತೀನಿ ಹಂಗೆ ಹಂಗೆ ಏ ಮಾಡ್ಕೊಂಬೇಡ ಬೋಲ್ ಕೋರ್ಟ್ ತಿರ್ಗಾ ಕೋರ್ಟ್ ಆಡಿರತ್ತಲ್ಲ ಅವ್ರು ಎಲ್ಲರ ಮೇಲೆ ಕೇಸ್ ಹಾಕಿರತ್ತೆ ಬಿಡು ಅಂತ ಹೇಳಿದೆ. ಆದರೂ ಅವರು ಕೇಳಿಲ್ಲ. ಸಾಯಂಕಾಲದಾಗ ಇದು ಮಾಡಿಬಿಟ್ಟು ಸ್ವಾಮಿಗೆ ಫೋನ್ ಮಾಡಿದೆ.
ಇನ್ನು ದೊಡ್ಡಘಟ್ಟ ಗ್ರಾಮದ ವಿಶೇಷಚೇತನ ಜಯಕುಮಾರ್ ಅವರು ತಮ್ಮ ಪಿತ್ರಾರ್ಜಿತ ಆಸ್ತಿಯನ್ನ ಅನುಭವಿಸಿಕೊಂಡು ಬರ್ತಾ ಇದ್ದು, ಜೀವನೋಪಾಯಕ್ಕಾಗಿ ಅಮ್ಮಸಂದ್ರದಲ್ಲಿ ಟೀ ಅಂಗಡಿಯನ್ನ ಇಟ್ಟುಕೊಂಡಿದ್ರು. ಜಯಕುಮಾರ್ ಅವರ ತಂದೆ ಹೆಸರಲ್ಲಿ 1.02 ಗುಂಟೆ ಹಾಗೂ 11 ಗುಂಟೆ ಜಮೀನು ಇದ್ದು, ಇಷ್ಟು ದಿನ ಅವರ ತಂದೆ ಹೆಸರಲ್ಲೇ ದಾಖಲೆಗಳು ಬರ್ತಾ ಇದ್ವು. ಆದರೆ ಕೆಲ ದಿನಗಳಿಂದ ಜಮೀನಿನ ದಾಖಲೆಗಳು ಕೃಷ್ಣಪ್ಪ ಹಾಗೂ ಗಂಗಮ್ಮ ಹೆಸರಿನಲ್ಲಿ ತೋರಿಸ್ತಾ ಇವೆ. ಇದರಿಂದ ಆತಂಕಕ್ಕೊಳಗಾದ ಜಯಕುಮಾರ್ ತಾಲೂಕು ಕಚೇರಿಗೆ ಅಲೆದಾಡಿದ್ದಾರೆ. ಆದರೆ ಅಧಿಕಾರಿಗಳು ಕೂಡ ಇವರಿಗೆ ಸಹಕರಿಸದೇ ಇದ್ದು ಕೋರ್ಟ್ಗೆ ಹೋಗುವಂತ ದಿಮಾಕಿನ ಮಾತನಾಡಿದ್ದಾರೆ. ದಿನ ತಾಲೂಕು ಕಚೇರಿಗೆ ಅಲೆದು ಅಲೆದು ಸಾಕಾಗಿ ಬೇಸತ್ತು ಕೊನೆಗೆ ಆತ್ಮಹತ್ಯೆ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಸದ್ಯ ಜಯಕುಮಾರ್ ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನಾದರೂ ರೈತ ಜಯಕುಮಾರ್ಗೆ ನ್ಯಾಯ ಸಿಗುತ್ತಾ ಅಂತ ಕಾದು ನೋಡಬೇಕಿದೆ. Bureau report, Prajashakti TV, Turuvekere.